ಎಲ್ಲ ನನ್ನ ಪೂಜ್ಯ ತಾಯಿಂದಿರೇ, ತಂದೆಯಂದಿರೇ, ಇವತ್ತು ನಿಮ್ಮ Yarahalli Puttaswamy ಮತ್ತು ತಂಡದವರಿಂದ ಈ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಿ ಬಂಧುಗಳೇ. ಜೀವನ ಅಂದ್ರೆ ಬರೀ ಶೋಕಿ ಮಾಡಿ ಅನ್ನ ತಿಂದು ಏನೋ ಜೀವನನ ಎಂಜಾಯ್ ಮಾಡ್ಕೊಂಡು ಸತ್ತೋಗೋದೇ ಎಲ್ಲ ಜೀವನ. ಹಿರಿಯರಿಗೆ ಗೌರವ, ತಂದೆ ತಾಯಿಗಳಿಗೆ ಗೌರವ, ಎತ್ತ ತಾಯಿ ತಂದೆಯರಿಗೆ ಒಂದು ತುತ್ತು ಅನ್ನ, ಇವನ್ನ ಕೊಟ್ರೆ ಮಾತ್ರ ಜೀವನ ಸಾರ್ಥಕತೆಯನ್ನ ಪಡ್ಕೊಳ್ಳುವಂಥದ್ದು. ನೀವೆಲ್ಲ ದಿನ ನೋಡ್ತಾ ಇದ್ದೀರಿ, ಇತ್ತೀಚೆಗೆ ಮನುಷ್ಯನಿಗೆ ಆಯುಸ್ಸು ಗಟ್ಟಿಯಾಗಿ ನಿಲ್ತಾ ಇಲ್ಲ. ಇವತ್ತಿದ್ದವರು ನಾಳೆ ಬೆಳಗ್ಗೆಗಿಲ್ಲ. ಏನ್ರವ? ಇವಾಗ ಕ್ಷಣದಲ್ಲಿದ್ದವ್ರು ಇನ್ನೊಂದು ಕ್ಷಣದಲ್ಲಿ ಇರ್ತಾ ಇಲ್ಲ. ಮೊದಲು 100 ವರ್ಷ ಸುಖವಾಗಿ ಸಂತೋಷವಾಗಿ ಬದುಕ್ತಾ ಇದ್ರು ಪುಣ್ಯಾತ್ಮರು. ಯಾಕೆಂದ್ರೆ ತೊಪ್ಪೆ ನೆಲದ ಮೇಲೆ ಕೂತ್ಕೊಂಡು ಅನ್ನ ಉಣ್ತಾ ಇದ್ರು, ಯಾವ ರೋಗ ರುಜಿನ ಬರ್ತಿರ್ಲಿಲ್ಲ. ಒಲೆಯ ತಾರಿಸಿ ಒಲೆಗೆ ರಂಗೋಲಿ ಇಟ್ಟು, ಕಂಚಿನ ಅಂಡೆ ಬೆಳಗಿ ಅದಕ್ಕೆ ಒಂದು ಬಿಳಿ ಬಟ್ಟೆ ಕಟ್ಟಿ ಮಡಿಕೆಲ್ ಅನ್ನ ಮಡಿಕೆಲ್ ಸಾರು ಮಾಡಿ ಅಡುಗೆ ಆಯ್ತಿದ್ದಂಗೆನೆ ಆ ಮಡಿಕೆಲನ್ನು ಒರೆಸಿ ಅದಕ್ಕೊಂದು ವಿಭೂತಿ ಹಾಕಿ, ನೋಡಿ ಎಷ್ಟು ಗೌರವ ಇತ್ತು ಅವತ್ತು ಅನ್ನಕ್ಕೆ, ಎಷ್ಟು ಗೌರವ ಇತ್ತು. ಇವತ್ತು ಅನ್ನಕ್ಕೂ ಗೌರವ ಕೊಡ್ತಾ ಇಲ್ಲ, ಅನ್ನ ಬೆಳೆಯುವಂತ ರೈತನಿಗೂ ಗೌರವ ಕೊಡ್ತಾ ಇಲ್ಲ ನಾವು ಈ ಜಗತ್ತಿನೊಳಗಡೆ. ಎಲ್ಲ ಬರೀ ಅಹಂಕಾರ, ಅಹಂಕಾರ, ಕೋಪ, ಕೋಪ, ಕೋಪ. ಈ ಅಹಂಕಾರ ಮತ್ತು ಕೋಪ ಎರಡನ್ನು ಒಂದ್ ಸ್ವಲ್ಪ ಬಿಟ್ರೆ ಮನುಷ್ಯನ ಜೀವನ ಆರೋಗ್ಯವಾಗಿರುತ್ತೆ, ಸುಖವಾಗಿರುತ್ತೆ. ಅದರ ಜೊತೆಗೆ ದೇವರ ಸೇವೆಯನ್ನ ಮಾಡಿ, ಯಾರು ಕೂಡ ಬೇಡ ಅಂತ ಹೇಳೋದಿಲ್ಲ. ಆದ್ರೆ ಎತ್ತ ತಾಯಿ ತಂದೆಯರಿಗೆ ಒಂದು ತುತ್ತು ಅನ್ನ ಹಾಕೋದು ಅಭ್ಯಾಸ ಮಾಡ್ಕೊಳ್ರವ್ವ, ಅತ್ತೆ ಮಾವದಿರಿಗೆ ಒಂದು ತುತ್ತು ಅನ್ನ ಹಾಕೋದು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದ್ರೆ ಈಗೊಂದು ಸ್ವಲ್ಪ ದಿನದಲ್ಲಿ ಒಬ್ಬ ತಾಯಿಯನ್ನ ಒಬ್ಬ ಮಗ ಗದ್ದೆ ತಾವು ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಟ್ಟಾನೆ 1 ಗಂಟೆ ರಾತ್ರಿಲಿ. ಆ ಯಮ್ಮ 3 ದಿನ ಅಲ್ಲೇ ಕೂತದೆ ಸುರ್ಗಿ ತೋಪೊಳಗೆ ಮಣ್ಣು ತಿನ್ಕೊಂಡು, ಬರೀ ಮಣ್ಣು ತಿನ್ಕೊಂಡು. ಅದೇ ತಾಯಿ ಮಕ್ಕಳು ಮಣ್ಣು ತಿನ್ನುವಾಗ ಒಡೆದು ಅನ್ನ ಕೊಡ್ತಾ ಇದ್ಲು. ಆದ್ರೆ ಇವತ್ತು ತಾಯಿ ಮಣ್ಣು ತಿಂತಾ ಇದ್ದಾಳೆ, ಮಕ್ಕಳು ಮುಷ್ಟಾನ್ನ ಉಣ್ತಾ ಇದ್ದಾರೆ. ಏನ್ರವ್ವ? ಅದಕ್ಕಾಗಿ ಬರೀ ದೇವಸ್ಥಾನದೊಳಗಡೆ ಕೂತ್ಕೊಂಡು ಕೈ ಮುಗಿದು ಕಾಯಿ ಒಡೆದು ಕರ್ಪೂರ ಹಚ್ಚಿ ಬಂದ್ರೆ ಅದು ಪೂಜೆ ಅಲ್ಲ. ಎತ್ತವ್ರಿಗಂತೂ ತನ್ನ ಹಾಕೋದು ಒಂದು ಪೂಜೆ, ಹಿರಿಯರು ಬಂದಾಗ ಎದ್ ನಿಂತ್ಕೊಳ್ಳೋದು ಒಂದು ಪೂಜೆ, ಮನೆಗೆ ನೆಂಟರಿಷ್ಟರು ಬಂದಾಗ ಗೌರವದಿಂದ ಮಾತಾಡ್ಸೋದು ಒಂದು ಪೂಜೆ, ಅತ್ತೆ ಮಾವದಿರ ಸೇವೆ ಮಾಡೋದು ಒಂದು ದೊಡ್ಡ ಪೂಜೆ. ಅದಕ್ಕಾಗಿ ಹಿರಿಯರು ದೊಡ್ಡವರು ಒಂದು ಕಡೆಗೆ ಹೇಳ್ತಾರೆ, ಎಂತ ಹೆಂಡತಿ ಮನೆಯೇ ಬಂದಾಗ ಆ ಮನೆಗೆ ಲಕ್ಷ್ಮಿ, ಯಾವ ಲಕ್ಷ್ಮಿ? ಎಲ್ಲಾ ಲಕ್ಷ್ಮಿಯರು ಬರ್ತಾರೆ ಅಲ್ಲಿಗೆ. ಒಂದು ಲಕ್ಷ್ಮಿ ಬಿಟ್ಟು, ದರಿದ್ರ ಲಕ್ಷ್ಮಿ ಬಿಟ್ಟು ಇನ್ನೆಲ್ಲಾ ಲಕ್ಷ್ಮಿಯರು ಬರ್ತಾರಂತೆ. ಯಾಕೆಂದ್ರೆ ಹೆಣ್ಣಿನ ಕಾಲ್ಗುಣಮೆ ಅಂತದ್ದು, ಹೆಣ್ಣು ಯಾವ ತಪ್ಪು ಮಾಡೋದಿಲ್ಲ. ಆದರೆ ಸ್ವಲ್ಪ ತಾಳ್ಮೆಯಿಂದ ಆ ಹೆಣ್ಣು ಮಗು ಹೊಂದ್ಕೊಳ್ಳೋದಕ್ಕೆ ಒಂಚೂರು ಅವಕಾಶ ಕೊಟ್ರೆ ಆ ಮನೆಯಲ್ಲಿ ಅತ್ತೆ ಮಾವದಿರು, ಆ ಮನೆ ಬೃಂದಾವನವಾಗ್ತದಂತೆ ನೋಡಿ.
ಏನ್ ಹೇಳಿ, ಆ ಮನೆ ಬೃಂದಾವನ ಆಗ್ತದೆ. ಅದೇ ಸೊಸೆನೂ ಕೂಡ ಅತ್ತೆ ಮಾವದಿರ ಅವ್ವ ಅಂತ ತಿಳ್ಕೊಂಡ್ಬಿಟ್ರೆ ಯಾವ ಸಮಸ್ಯೆನೂ ಬರುದಿಲ್ಲ. ನೋಡಿ, ಮೊನ್ನೆ ಒಂದು ಗರ್ಭಿಣಿ ಹೆಂಗಸನ್ನ 9 ತಿಂಗಳಿಗೆ, ಅದು 7 ತಿಂಗಳಿಗೆ ತಂದೆ ಮನೆ ಕರ್ಕೊಂಡು ಹೋಗಕ್ ಬಂದವ್ರೆ. ಆ ಹುಡುಗಿ ಗೊಳೋ ಅಂತ ಅಳ್ತಾ ಇದೆ, ನಾನು ಹೆರಿಗೆ ಇಲ್ಲಿಗೆ ಮಾಡಿಸ್ಕೋತೀನಪ್ಪ, ನಾನು ಇಲ್ಲೇ ಬಾಣಂತನ ಮಾಡ್ತೀನಿ, ನನ್ನ ಗಂಡ ನನ್ನ ಅತ್ತೆ ಮಾವನ್ ಬಿಟ್ಟು ನಾನು ಇರೋಕ್ಕಾಗೋದಿಲ್ಲ ಅಂತ ಗೊಳೋ ಅಂತ ಅಳ್ತಾವಳೆ. ಎಂಥ ಪ್ರೀತಿ ಇದು ಜಗತ್ತಿನೊಳಗಡೆ. ಇದಲ್ವೋ ಪ್ರೀತಿ? ತವ್ರ ಮನೆ ಇರ್ಬೇಕು, ಆದ್ರೆ ಗಂಡನ್ ಬಿಟ್ಟು ನಾನು, ನಮ್ಮ ಅತ್ತೆ ಮಾವನ್ ಬಿಟ್ಟು ನಾನು 3 ತಿಂಗಳು ಇರ್ಲಾರೆ, ನಾನು ಇಲ್ಲೇ ಇರ್ತೀನಿ ಅಂತ ಕಣ್ಣೀರಾಗ್ತಿತ್ತಲ್ಲ ಆ ಮಗ. ಅಂದ್ರೆ ಆ ಮನೇಲಿ ಅತ್ತೆ ಮಾವ ಎಷ್ಟು ಪ್ರೀತಿ ಕೊಟ್ಟಿರ್ಬೇಕು, ಈ ಸೊಸೆ ಎಷ್ಟು ಪ್ರೀತಿ ಕೊಟ್ಟಿರ್ಬೇಕು, ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ, ಇನ್ನೇನು ಇಲ್ಲ. ಜೀವನ ಸರಿ ಹೋಗ್ಬೇಕು ಅಂದ್ರೆ ಒಂದಷ್ಟು ಅಹಂಕಾರವನ್ನ ಸೈಡ್ಗಿಟ್ಟು ಪ್ರೀತಿಯನ್ನ ಮೈಗೂಡಿಸ್ಕೊಂಡ್ರೆ ಸಾಕು, ಆ ಭಗವಂತ ನಮ್ಗೆ ಒಳ್ಳೇದ್ ಮಾಡ್ತಾನೆ. ಅದಕ್ಕೆ ಹೇಳ್ತಾರೆ, ಗಂಡಾನ ಜೋಪಾನ ಮಾಡೇ ನನ್ನವ್ವ, ಗಂಡಾನೆಂದರೆ ಮನೆ ದೇವರು ಕಣವ್ವ. ಅತ್ತೆ ಮಾವರ ಜೋಪಾನ ಮಾಡುವ, ಅತ್ತೆ ಮಾವರ ಜೋಪಾನ ಮಾಡು, ಗಂಡನ ಜೋಪಾನ ಮಾಡು. ಯಾಕೆ ಅಂದ್ರೆ ತಾಯಿ ನೀನು, ಆ ಮನೆಗೆ ಲಕ್ಷ್ಮಿ ಮೇಟಿ, ನೀನು ಗುರು ಇದ್ದಾಗೆ ನಿನ್ನ ಮಾತನ್ನ ಎಲ್ಲರೂ ಕೇಳ್ತಾರೆ ಪ್ರೀತಿಯಿಂದ ಇದ್ರೆ ಅಂತ. ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ.